ಒಬ್ಳು ಹೆಣ್ಮಗಳು ಆ, ಏನು ಅಬಾರ್ಷನ್ ಮಾಡೋದಕ್ಕೆ ಮಾತ್ರೆ ಕೊಡಿ ಅಂತ ಕೇಳಿದ್ರು.
ಕರೆಕ್ಟ್. ನನಗೆ ಈ ಥರ ಕಾಲ್ ಮಾಡಿ ಕೇಳ್ತಾರಂದರೆ ಇನ್ನು ಬೇರೆ ಬೇರೆ ಡಾಕ್ಟ್ರಿಗೆ ಫೋನ್ ಮಾಡಿದರೆ ಅವ್ರು ಮಾಡದೇ ಇರ್ತಾರೆ. ನನಗೆ ಗೊತ್ತಿರೋ ಹಾಗೆ ತುಂಬ ಜನ ಅಬಾರ್ಷನ್ ಮಾಡ್ತಾನೆ ಇರ್ತಾರೆ. ಮೆಥಡ್ಸ್ ಇದ್ದಾವೆ, ಕಾಂಡಮ್ಸ್ ಯೂಸ್ ಮಾಡ್ಬೋದು, ಪಿಲ್ಸ್ನೇ ಯೂಸ್ ಮಾಡ್ಬೋದು, ಬೇರೆ ಬೇರೆದಿದೆಯಲ್ಲ. ನಾನು ಬೀಯಿಂಗ್ ಅ ಡಾಕ್ಟರ್ ಆಗಿ ನಾನು ಕೊಲ್ಲೋ ಕೆಲಸ ಮಾಡೋದಿಲ್ಲ, ನಾವು ಪ್ರಾಣ ಉಳಿಸೋ ಜನ ಅಂತ ಹೇಳಿದೆ ಅವ್ರು. ತುಂಬ ನಿಜವಾಗ್ಲೂ ಅಷ್ಟು ಧೈರ್ಯದಿಂದ ಅಪರಿಚಿತರು ಒಬ್ಬರಿಗೆ ಡಾಕ್ಟ್ರಿಗೆ ಫೋನ್ ಮಾಡಿ ನನಗೆ ಅಬಾರ್ಷನ್ ಮಾಡಿ, ನಾನು ಮದುವೆಯಾಗಿ ಎರಡು ತಿಂಗಳಾಗಿದೆ, ಅದಕ್ಕಾಗಿ ಅಬಾರ್ಷನ್ ಮಾಡಿ ಮಾತ್ರೆ ಕೊಡಿ ಅಥವಾ ಬೇರೆ ಯಾರಾದರೂ ರೆಫರ್ ಮಾಡಿ ಅಂತ ಹೇಳ್ತಾರಂದರೆ ಆ ಮನಸ್ಥಿತಿಗೆ ಏನು ಅರ್ಥ ಮಾಡೋಕ್ಕೋದ್ರೆ ಸಮಾಜದಲ್ಲಿ ಡಾಕ್ಟರ್ಸು ಇದನ್ನು ಮಾಡ್ತಾ ಇದ್ದಾರೆ ಅಂತಲೇ ಅರ್ಥ. Because ಅಷ್ಟು ಅವ್ರಿಗೆ ಲೀನಿಯನ್ಸಿ ಸಿಗುತ್ತಂದರೆ ಬೇರೆ ಡಾಕ್ಟರ್ಸ್ ಮಾಡ್ತಾ ಇದ್ದಾರೆ. ಅದು ಭ್ರೂಣ ಹತ್ಯೆ ಅಪರಾಧ. ಅದು P C P N D T P N D P C P N D T act ಪ್ರಕಾರ ಅದು ಅಪರಾಧ. ಅದಕ್ಕೆ ಹತ್ತು ವರ್ಷ ಜೈಲು ಶಿಕ್ಷೆ ಇದೆ. ಇಂಥ ಅಪರಾಧ ಮೈಸೂರಲ್ಲಿ ಇದೇ ಥರ ಆದ ಘಟನೆಗೆ ಅಲ್ಲಿರುವಂಥ ಎಲ್ಲ ಸ್ಕ್ಯಾನ್ ಸೆಂಟ್ರಲ್ಲಿ ಭ್ರೂಣಲಿಂಗ ಹತ್ಯೆ ಭ್ರೂಣಲಿಂಗ ಪತ್ತೆ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಮ್ಮ ರಾಜ್ಯ ಸರ್ಕಾರ health commissioner Shivakumar sir, principal health secretary ಒಂದು ತಂಡನ ನೇಮಕ ಮಾಡಿ ಅದರ ಕಂಪ್ಲೀಟಾಗಿ ವರದಿ ತೊಗೊಂಡಾಗ ಗೊತ್ತಾಗಿದ್ದು ಭ್ರೂಣಲಿಂಗ ಪತ್ತೆ ಮಾಡಿ ಮತ್ತು ಗಂಡೋ ಹೆಣ್ಣು ಅಂತ ಕಂಡು ಹಿಡಿದು ಆ ಗಂಡಾಗಿದ್ದರೆ ಉಳಿಸ್ಕೊಳ್ಳೋವಂಥದ್ದು, ಹೆಣ್ಣಾಗಿದ್ದರೆ ಹೆಣ್ಣು ಭ್ರೂಣ ಹತ್ಯೆ ಮಾಡೋವಂಥದ್ದು ಇದೆಲ್ಲ ನಡೀತಾ ಇತ್ತು. ಹಾಗಾಗಿ ನನಗೆ ಫೋನ್ ಮಾಡಿದಾಗ ಬೀಯಿಂಗ್ ಅ ಡಾಕ್ಟ್ರಾಗಿ, ಬೀಯಿಂಗ್ ಅ ಸಾಮಾಜಿಕ ಕಾರ್ಯಕರ್ತನಾಗಿ ನನಗೊಂದು ರೆಸ್ಪಾನ್ಸಿಬಿಲಿಟಿ ಅಂತಿರುತ್ತೆ. ನನಗೆ ಈ ಥರ ಕಾಲ್ ಮಾಡಿ ಕೇಳ್ತಾರಂದರೆ ಇನ್ನು ಬೇರೆ ಬೇರೆ ಡಾಕ್ಟ್ರಿಗೆ ಫೋನ್ ಮಾಡಿದರೆ ಅವ್ರು ಮಾಡದೇ ಇರ್ತಾರೆ? ಭಾಳ ಜನ ಮಾಡ್ತಾನೆ ಇರ್ತಾರೆ. ನನಗೆ ಗೊತ್ತಿರೋ ಹಾಗೆ ತುಂಬ ಜನ ಅಬಾರ್ಷನ್ ಮಾಡ್ತಾನೆ ಇರ್ತಾರೆ. ಏನಕ್ಕೆ ಅಂದರೆ ಅಬಾರ್ಷನ್ಸ್ಗೆ ಅವ್ರಿಗೆ ದುಡ್ಡು ಬರ್ತಾ ಇರುತ್ತೆ. ಒಂದು ಒಂದು ಐನೂರು ರೂಪಾಯಿ ಮಾತ್ರ ಇರುತ್ತೆ, ಅದು ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ತೊಗೋತಾರೆ ಡಾಕ್ಟರ್ಸು. ಆ ಥರದ ಡಾಕ್ಟರ್ಸು ಮೋಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಡಾಕ್ಟ್ರ್ ಆಗಿರೋಂಥವನು, ಕ್ವಾಲಿಫೈಡ್ ಆಗಿರೋಂಥವನು, ಜವಾಬ್ದಾರಿತವಾಗಿರೋನು, ಎಥಿಕಲಿ ಪ್ರಾಕ್ಟೀಸ್ ಮಾಡೋಂಥವನು, ಸಾಮಾಜಿಕ ಬದ್ಧತೆ ಇರೋಂಥ ಯಾವ ಡಾಕ್ಟ್ರು ಅಬಾರ್ಷನ್ ಮಾಡಲ್ಲ. ಅಬಾರ್ಷನ್ ಮಾಡೋದು ಅಪರಾಧ ಅಂತ ಹೇಳ್ಬೇಕಾಗಿರೋಂಥದ್ದು. ಅಂಥದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅಬಾರ್ಷನ್ ಮಾಡಿ ಅಂತ ಹೇಳಿದ್ಲಲ್ಲ, ಆ ಎಮ್ಮನ ಮೇಲೆ ಏನು ಕಂಪ್ಲೇಂಟ್ ಕೊಡ್ಬೇಕು ಅನ್ನೋದು ನನಗೆ ಗೊತ್ತಿಲ್ಲ. Because ಮಾಡಿ ಮಾಡ್ತೀನಂತ ನಾನು ಹೇಳಿದ್ದೆ, ನನ್ನ ಮೇಲೆ ಕಂಪ್ಲೇಂಟ್ಸ್ ಇದೆ. ಆದರೆ ಆ ಹೇಳೋರ ಮೇಲೆ ಏನು ಕಂಪ್ಲೇಂಟ್ ಆಗುತ್ತೆ ಅದು ಗೊತ್ತಿಲ್ಲ. ಅದು ಕಾನೂನು ತಜ್ಞರು ಏನಾದರೂ ಹೇಳಬೇಕು. ಬಟ್ ನಿಜವಾಗ್ಲೂ ಇದು ನಾಚಿಕೆಟ್ಟಂಥದ್ದು, ತುಂಬ ಬೇಜಾರಾಗ್ಬಿಡುತ್ತೆ. ಈ ಥರದ್ದಾಗುತ್ತೆ. ಈ ಥರದ್ದನ್ನ ಈ ಥರದ್ದು ಕೇಳಿದಾಗ ನನಗೆ ಒಂಥರ ಅಸಹ್ಯ ಅನ್ನಿಸ್ತು. ಈಗ ಆವಾಗ ನಾನು ಇಮಿಡಿಯೇಟಾಗಿ ಹೇಳಿದೆ, ನಾನು ಮಾಡಲ್ಲ ಮಾಡಲ್ಲ ಅಂತ ಹೇಳಿದ್ರು ಬೇರೆ ಯಾರಾದರೂ ಇದ್ರೆ ರೆಫರ್ ಮಾಡಿ ಬೇರೆ ಕೇಳ್ತಾರೆ. ಹಾಗಾಗಿ ಎಲ್ಲರೂ ಡಾಕ್ಟರ್ಸು ಪ್ರಾಮಾಣಿಕವಾಗಿ ನಿಯತ್ತಾಗಿ ಇಂಥದ್ದನ್ನು ಮಾಡಬಾರ್ದು. ಇಂಥದ್ದು ಮಾಡೋದು ಎಲ್ಲರೂ ಮಾಡಲ್ಲ ಮಾಡಲ್ಲ ಅಂತ ಹೇಳಿದ ಮೇಲೆ ಮಾಡದೇ ಇದ್ದರೆ ಈ ಸಮಾಜದಲ್ಲಿ ಸ್ವಾಸ್ಥ್ಯ ಇರುತ್ತೆ. ಯಾವ ಹೆಣ್ಮಕ್ಳು ಬ ಭ್ರೂಣ ಹತ್ಯೆ ಆಗೋದು ತಡೆಗಟ್ಟಬಹುದು. ಬೀಯಿಂಗ್ ಮೊದಲು ಡಾ ಸರ್ಕಾರದಕ್ಕಿಂತ ಹೆಚ್ಚಾಗಿ ಪ್ರತಿಯೊಬ್ಬ each and every doctor responsibility ಇದೆ. ಡಾಕ್ಟರ್ ಆಗಿರೋಂಥವನು ಜವಾಬ್ದಾರಿ ಇರೋನು, ತಮಗೂ ಮನೇಲಿ ಹೆಣ್ಮಕ್ಳು ಇರ್ತಾರೆ, ತಾಯಿ ಇರ್ತಾರೆ, ತಂಗಿ ಇರ್ತಾರೆ. ಒಂದು ದೇಶಕ್ಕೆ ಪ್ರಜೆ ಆಗುವಂಥದ್ದು ಅಥವಾ ಬ ಒಂದು ಹೆಣ್ಣಾಗಲಿ ಗಂಡಾಗಲಿ ಅದನ್ನು ಹತ್ಯೆ ಮಾಡೋಂಥದ್ದು ಏನಿದೆ, ಅದಕ್ಕೆ ಪ್ರೆಗ್ನೆನ್ಸಿಗೆ ತಡೆ ಹಿಟ್ಟೋದಕ್ಕೆ ಸಾಕಷ್ಟು ಮೆಥಡ್ಸ್ ಇದ್ದಾವೆ. ಕಾಂಡಮ್ಸ್ ಯೂಸ್ ಮಾಡ್ಬೋದು, ಪಿಲ್ಸನ್ನ ಯೂಸ್ ಮಾಡ್ಬೋದು, ಬೇರೆ ಬೇರೆದಿದೆಯಲ್ಲ. ಅದಕ್ಕೆ ಮುಂಚೆ ಪ್ರಿಕಾಷನ್ಸ್ ತೊಗೋಬೇಕದಲ್ವ, ಅದನ್ನೆಲ್ಲ ಮಾಡ್ಬೋದಾಗಿತ್ತು. ಅದನ್ನು ಬಿಟ್ಟು ಇದನ್ನು ಮಾಡೋವಂಥದ್ದು ಇಲ್ಲ. ಇದು ತುಂಬ ಹೀನಿಯಸ್ ಕ್ರೈಮು. ಇದಕ್ಕೆ ಯಾರು ಪ್ರಚೋದನೆ ಕೊಡಬಾರ್ದು, ಇದಕ್ಕೆ ಯಾರು ಸಪೋರ್ಟ್ ಮಾಡಬಾರ್ದು. ಇದು ಸಪೋರ್ಟ್ ಮಾಡಿದರೆ ಡಾಕ್ಟ್ರಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ಇದೆ. ಹಾಗಾಗಿ ಡಾಕ್ಟರ್ಸು ಇದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಮತ್ತು ನಮ್ಗೆ ಗೊತ್ತಿಲ್ಲ, ಬರೀ ದುಡ್ಡುಗೋಸ್ಕರ ದುಡ್ಡಿನ ಆಸೆಗೋಸ್ಕರ ತುಂಬ ಹಪಹಪಿ ಡಾಕ್ಟರ್ಸು. ಐನೂರು ರೂಪಾಯಿ ಮಾತ್ರೆ ಅವು ಕಿಟ್ಸ್ ಇದೆ, ಎಮ್ ಟಿ ಪಿ ಕಿಟ್ಸನ್ನು ಕೊಟ್ಟರೆ ಐನೂರು ರೂಪಾಯಿಗೆ ಸಿಗುತ್ತೆ. ಡಾಕ್ಟ್ರ್ ಐದು ಸಾವಿರಕ್ಕೆ ಮಾರ್ಕೋತಾನೆ. ಅಬಾರ್ಷನ್ ಮಾಡಿದ್ದಾರೆ. ನನ್ನ ಕಣ್ಣಾರೆ ನಮ್ಮ ಕಲೀಗ್ಸ್ನ ನಾನು ನೋಡಿದ್ದೀನಿ. Because ನನ್ನ ಹೆಸರು ಹೇಳೋಕ್ಕಾಗಲ್ಲ, because ಅದು ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ. ಇದ್ಲಾದ್ರೂ ಇಷ್ಟಾದ್ರ ಮೇಲಾದ್ರೂ ಬುದ್ಧಿ ಕಲ್ತ್ರೆ ಒಳ್ಳೇದು, ಇಲ್ಲದೆ ನನ್ನ ಹೆಸರು ಡಿಸ್ಕ್ಲೋಸ್ ಮಾಡ್ಬಿಡ್ತೀನಿ ಅವ್ನು. ಯಾಕಂದರೆ ನೀಚ ಕೆಲಸ ಹೇಳಿದ್ರೂ ಬಿಡ್ತಾ ಇಲ್ಲ, ಬಿಡಬೇಕಲ್ವಾ? ಹಾಸ್ಪಿಟಲ್ಸ್ ಆಗಲಿ, ಕ್ಲಿನಿಕ್ಸ್ ಆಗಲಿ, ನರ್ಸಿಂಗ್ ಹೋಮ್ಸ್ ಆಗಲಿ, ಇಂಥ ನೀಚ ಕೆಲಸ ಮಾಡಲೇಬಾರ್ದು. ಇವನ್ ರೆಫರ್ ಮಾಡಬಾರ್ದು, ಅದ್ರ ಬಗ್ಗೆ ಎಂಟರ್ಟೈನೇ ಮಾಡಬಾರ್ದು. ಸಾಧ್ಯ ಆದರೆ ರೆಕಾರ್ಡ್ ಮಾಡಿ ಎಕ್ಸ್ಪೋಸ್ ಮಾಡಿ. ನಾವು ಮಾಡ್ತಾ ಇದ್ದೀವಲ್ಲ, ಎಕ್ಸ್ಪೋಸ್ ಮಾಡಿ ನಮಗಾದ್ರೂ ಕೊಡಿ ಮಾಹಿತಿನ, ಹೆಸರು ರಿವೀಲ್ ಮಾಡಲ್ಲ. ಬಟ್ ಸಮಾಜದಲ್ಲಿ ಜನ ಜಾಗೃತಿ ಆಗದೇ ಇದ್ದರೆ ಈ ಥರ ಹತ್ಯೆಗಳು ನಡೀತಾನೆ ಇರುತ್ತೆ. ಇದು ಒಂಥರ.
ಸರಿ, ಯಾವ ಉದ್ದೇಶಕ್ಕೋಸ್ಕರ ಆ ಹೆಣ್ಮಗಳು ಕೇಳಿದ್ದು, ಏ ಯಾಕೆ ಅಬಾರ್ಷನ್ ಮಾಡಬೇಕು ಅಂತ?
ಅವ್ರಿಗೆ ಮದುವೆಯಾಗಿ ಎರಡು ತಿಂಗಳಾಗಿದೆ, ಇನ್ನೂ ಟೈಮ್ ಇದೆ, ಇನ್ನೂ ನಾವು ಸೆಟ್ಲ್ ಆಗಬೇಕು ಅಥವಾ ಇನ್ನೇನೇನೋ ಮಾಡಬೇಕಾಗಿದೆ. ಈ ಪ್ರೆಗ್ನೆನ್ಸಿ ಆದರೆ ಏನೋ ಕಾರಣದಿಂದ ಮುಂದೆ ನಮಗೆ ತೊಂದರೆ ಆಗುತ್ತೆ, ಮಗುನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ. ಸಿ, ಆ ಥರ ಆಗ್ತಾಯಿದ್ರೆ ಅದಕ್ಕೆ ಪ್ರಿಕಾಷನ್ಸ್ ತೊಗೋಬೋದಾಗಿತ್ತಲ್ಲ. ಈಗ ಹೆಣ್ಣು ಗಂಡು ಅಂತದ್ದು ಪ್ರಶ್ನೆ ಅಲ್ಲ. ನಾನು ಹೇಳಿದೆ, ಅಟ್ಲೀಸ್ಟ್ ನೀವು ಬಂದರೆ ನಾವು ನಿಮ್ಗೆ ಚೆಕ್ ಮಾಡಿ ಮಗು ಹೆಲ್ದಿ ಆಗಿದೆಯಾ, ಅದಕ್ಕೇನು ಟ್ರೀಟ್ಮೆಂಟ್ ಕೊಡ್ಬೋದು, ಹೇಗೆ ಚೆನ್ನಾಗಿರ್ಬೋದು, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಹೊರತಾಗಿ ಪ್ರಿವೆನ್ಷನ್ ಮೆಜರ್ ಹೇಳ್ತೀವಿ ಹೊರತಾಗಿ ನಾನು ಬೀಯಿಂಗ್ ಅ ಡಾಕ್ಟ್ರ್ ಆಗಿ ನಾನು ಕೊಲ್ಲೋ ಕೆಲಸ ಮಾಡೋದಿಲ್ಲ, ನಾವು ಪ್ರಾಣ ಉಳಿಸೋ ಜನ ಅಂತ ಹೇಳಿದೆ ಅವ್ರಿಗೆ. ಅವರು ಆಯಿತು ಬಿಡಿ ಅಂತ, ನಾವು ಬೇರೆ ಕಡೆ ಹೋಗ್ತೀವಿ ಅಂತ ನಿಮಗೆಲ್ಲ ನಾನು ಹೇಳಿದೆ, ಹೋಗೋದೇ ಅಪರಾಧ ಇದು, ನಾವು ಯಾವುದೂ ರೆಫರ್ ಮಾಡಲ್ಲ ಅಂತ ಹೇಳಿದೆ. ಆದಮೇಲೆ ತಕ್ಷಣಕ್ಕೆ ಅವ್ರಿಗೆ ಕೋಪ ಮಾಡ್ಕೊಂಡು ಫೋನ್ ಇಟ್ಟರು. ಇದು ಆಗಿರೋಂಥ ಘಟನೆ ಸರ್.
ಸೊ ಈ ಇಂಥವ್ರು ಕಡಿಮೆ ಆಗಬೇಕು ಅಂದರೆ ಡಾಕ್ಟ್ರುಗಳು ಏನು ಮಾಡ್ಬೋದು ಅಂತ ಬೀಯಿಂಗ್ ಡಾಕ್ಟರ್?
ಎಲ್ಲ ಎಲ್ಲ ಡಾಕ್ಟರ್ಸು ಸ್ವಲ್ಪ ಅವ್ರಿಗೆ ಆತ್ಮಸಾಕ್ಷಿಗಾಗಿ ಅವರು ಅವ್ರ ಜವಾಬ್ದಾರಿ ಮೆರಿಬೇಕಾಗಿರುವಂಥದ್ದು. ಸಿ, ಬೀಯಿಂಗ್ ಅ ಡಾಕ್ಟರ್ ಆಗಿರೋಂಥದ್ದು ನೀಚ ಕೆಲಸ ಮಾಡಲೇಬಾರ್ದು. ನಮ್ಮ ದೇಶದಲ್ಲಿ ಕ್ರೈಮ್ ಇದೆ ಅದು. ಅಲ್ಲಿ ಯಾವುದೋ ಇಸ್ರೇಲಲ್ಲೇನೋ ಯಾವುದೋ ದೇಶದಲ್ಲಿ ಒಬ್ಬರು ಲೇಡಿಗೆ ಈ ಥರ ಆಗಿದ್ದಕ್ಕೆ ಭ್ರೂಣ ಹತ್ಯೆ ಅಪರಾಧ ಇತ್ತಲ್ಲ. ಆ ಭ್ರೂಣ ಹತ್ಯೆ ಯಾವಾಗ ಅಪರಾಧ ಇತ್ತಂದರೆ ಆ ಲೇಡಿಗೆ ಅವರು ಡೆಲಿವರಿ ಆದರೆ ತಾಯಿನೂ ಸಾಯ್ತಾ ಇದ್ರು. ಆ ಕಾರಣಕ್ಕಾಗಿ ಅಲ್ಲಿ ಭ್ರೂಣ ಹತ್ಯೆನ ನಿಲ್ಲಿಸ್ಬಿಟ್ಟಿದ್ರು, ಅದು ಮಾಡಬಾರ್ದು ಅಂತ ಹೇಳಿದ್ರು. ಆವಾಗ ಏನಾಯ್ತು ಅಂದರೆ ಸರ್ಕಾರ ಅಲ್ಲಿ ಲಾನೇ ಚೇಂಜ್ ಮಾಡುತ್ತು. ಭ್ರೂಣ ಹತ್ಯೆ ಆದರೂ ಪರವಾಗಿಲ್ಲ, ತಾಯಿನೂ ಸಾಯ್ತಾಳೆ ಮಗುನೂ ಸಾಯ್ತಂದಾಗ ಅದು ಭ್ರೂಣ ಹತ್ಯೆ ಅಪರಾಧ ಆಗಲ್ಲ. ಅದು ಆ ದೇಶದಲ್ಲಿ ರೂಲೇನೇ ಇತ್ತದು ಮ್ಯಾಂಡೇಟ್ರಿಯಾಗಿ. ಆ ದೇಶದ ಕಾನೂನೇ ಬದಲಾಯಿಸ್ಬಿಟ್ರು. ಅದು ಇಂಡಿಯನ್ ಮಹಿಳೆ, ಬೇರೆ ದೇಶದಲ್ಲ, ನಾನು ಯಾವ ಕಂಟ್ರಿ ಅಂತ ಗೊತ್ತಿಲ್ಲ ಎಕ್ಸಾಕ್ಟಾಗಿ, ಆ ದೇಶದಲ್ಲಿ ಕಾನೂನೇ ಬದಲಾಯಿಸ್ಬಿಟ್ರು. ಏನಂದರೆ ಭ್ರೂಣ ಹತ್ಯೆ ಅಪರಾಧ ಅಲ್ಲ ಅಂತ. Because ಅಂತ ಏನೋ ಕೆಲವು ಸ್ಪೆಸಿಫಿಕ್ ಕಂಡೀಷನ್ಸಲ್ಲಿ ಸ್ಪೆಸಿಫಿಕ್, ಯಾಕಂದರೆ ತಾಯಿನೂ ಸಾಯೋದು ಮಗುನೂ ಸಾಯೋದು ಅಂತ ಗೊತ್ತಿದ್ದೂ ಆವಾಗ ಅದನ್ನು ಮಾಡುವಂಥದ್ದು ಅಪರಾಧ. ಅಥವಾ ಡಿಸಬಿಲಿಟಿ ಇದ್ದಾಗ ನೈಂಟಿ ಪರ್ಸೆಂಟ್ ಡಿಸಬಿಲಿಟಿ ಇರುವಾಗ ಅಬಾರ್ಷನ್ ಮಾಡುವಂಥದ್ದು ಕಾನೂನಿನಲ್ಲಿ ಅವಕಾಶ ಇದೆ ಅಂತ. ಈ ಥರ ಸ್ಪೆಸಿಫಿಕ್ ಕಾರಣಗಳಿಗಿದೆ. ಇನ್ನು ನಮ್ಮ ಏನೋ ನಮ್ಮ ಆಸೆಗಳಿಗೋ ಅಥವಾ ಕನಸುಗಳಿಗೋ ಅಥವಾ ನಮ್ಮ ಬೇಜವಾಬ್ದಾರಿಗೋ ಮಕ್ಕಳುಗಳನ್ನ ಸಾಯಿಸುವಂಥದ್ದು ಅಪರಾಧ ಇದೆ. ಇದು ಜನರು ತಿಳ್ಕೊಬೇಕಾಗಿರೋಂಥದ್ದು.
ಅಂದರೆ ಸರ್, ಸ್ಪೆಸಿಫಿಕ್ ಡಿಸೆಬಿಲಿಟಿ ಇದೆಯಲ್ಲ ಸರ್, ಅದು ಅಂದರೆ ಮಗು ಫುಲ್ ಊನ ಆಗಿರೋದು, ಏನೋ ಒಂದು ಸಮಸ್ಯೆ, ಅದು ಯಾವಾಗ ಅಂದರೆ ಸಿಕ್ಸ್ ಮಂತ್ಸ್ ಆದಮೇಲೆ ಬಹುಶಃ ಅದನ್ನು ಫೈನಲ್ ಇದು ಮಾಡಿ ಆಗ ಭ್ರೂಣ ಇದು ಮಾಡೋದಕ್ಕೆ ಅವಕಾಶ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಹೌದು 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 ಕರೆಕ್ಟ್. ಆರು ತಿಂಗಳಾದಮೇಲೆ ಗೊತ್ತಾಗುತ್ತೆ ಮಗು ಗ್ರೋನ್ ಆಗಿದೆಯಾ ಅಥವಾ ಕೈ ಲೆಗ್ಸು ಅಥವಾ ಅವ್ರದ್ದು ಯಾವ ಅಂಗ ಊನಾಗಿದೆ, ಡಿಸಬಿಲಿಟಿ ಇದೆ, ಎಷ್ಟು ಪರ್ಸೆಂಟ್ ಆಗಿದೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹೊರತಾಗಿ ಮೈನರ್ ಡಿಸಬಿಲಿಟಿಗೆಲ್ಲ ಅದು ಇಲ್ಲವೇ ಇಲ್ಲ.
ಆ ಥರದ ಕಂಡೀಷನ್ಸಲ್ಲಿ with consent of the health ಡಿಪಾರ್ಟ್ಮೆಂಟ್ಲಿರೋರು check ಮಾಡಿ, ಅವ್ರ ಡಾಕ್ಯುಮೆಂಟೇಷನ್ ಮಾಡಿ, ಅವ್ರು ಒಪ್ಪಿದ್ರೆ ಮಾತ್ರ ಮಾಡಬೇಕಾಗಿರೋಂಥದ್ದು. ನಮಗೆ ನಾವೇ ನಾವು ನಾವು ಗಂಡ ಹೆಂಡತಿ ನಾವು ಡಿಸೈಡ್ ಮಾಡಿದ್ದೀವಿ, ನಮ್ಮ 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 ಮಗು ನಮ್ಮ ಲೈಫ್ ಅಂತ ಮಾಡೋಕ್ಕಿಲ್ಲ. ಯಾಕಂದ್ರೆ ನಾವು ಬದುಕ್ತಾ ಇರೋದು ಕಾನೂನಲ್ಲಿ. ಅವ್ರು ಹೇಳ್ತಾರೆ ನಮ್ಮ ಗಂಡ ಒಪ್ಪಿದ್ದಾನೆ, ನೀವು ಮಾಡಿಬಿಡಿ, ಏನು ತೊಂದರೆ ಇದೆ, ನಿಮ್ಗೇನು ತೊಂದರೆ ಆಗುತ್ತೆ ಅಂತ. ನಮ್ಮ ಗಂಡ ಹೆಂಡತಿ ನಾವು ಇಬ್ಬರು ಒಪ್ಪಿದ್ದೀವಿ, ನಾವು ನೀವು ಒಬ್ಬರೇ ಒಪ್ಪಿದ ಮೇಲೆ ನೀವು ಮಾಡಿಬಿಡ್ಬೇಕು ಅಂತ. ನೀವು ಇಬ್ಬರು ಒಪ್ಪಿದ್ರೆ ಕಾನೂನು ಅಂತ ಇದೆಯಲ್ಲ, ನೀವು ಒಬ್ಬರು ಒಪ್ಪಿ ನಾ ಹೇಳ್ತೀರ ಒಂದು ಒಂದು ಕ್ರೈಮ್ ಮಾಡಿ ಅಂತ, ಕ್ರೈಮ್ ಮಾಡಿ ಕೊಲೆ ಮಾಡಿ ಅಂತ ನಾನು ಕೇಳ್ತಾ ಇರೋದು. ನೀವು ಸುಮ್ಮನೆ ಅಲ್ಲ, ನಿಮ್ಮದೇ ಮಗು ಇರ್ಬೋದು, ಆದರೆ ಕೊಲೆಗಡಕ ನಾನು, ಕೊಲೆ ಪಟ್ಟ ನಾನು ಕಟ್ಕೊಳ್ತಾ ಇರೋದು. ನೀವೇನು ಬರೆದು ಕೊಡೋಕ್ಕಾಗತ್ತಾ? ಇಲ್ಲ, ನೀವು ಬರೆದು ಕೊಟ್ಟು ಕೊಲೆ ಮಾಡಿದ್ರೆ ನಾನು ಕೊಲೆ ಮಾಡೋಕ್ಕಾಗಲ್ಲ. ಇವನ್ ಕನ್ಸೆಂಟ್ ತೊಗೊಂಡು ನೀವು ಬರ್ದಿದ್ರೆ ನೀವೇ ಭ್ರೂಣ ಹತ್ಯೆ ಮಾಡಿ ಅಂತ ನಾವು ಗಂಡ ಹೆಂಡತಿ ಒಪ್ಪಿದ್ದೀವಿ ಅಂತಲ್ಲ. ನಾವು ಬದುಕ್ತಾ ಇರೋದು ಈ ಕಾನ್ಸ್ಟಿಟ್ಯೂಷನಲ್ಲಿ, ಸಂವಿಧಾನ ಅಡಿಯಲ್ಲಿ ಬದುಕ್ತಾರಂಥದ್ದು. ಯಾರೋ ಒಬ್ರು ಹೇಳ್ಬಿಟ್ರೆ ಅನ್ನೋದಕ್ಕೆ ನಾನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಕ ಸಾರಾ ಸಗಟವಾಗಿ ಇದು ಅಪರಾಧ, ಇದನ್ನು ನಾನು ಮಾಡೋದೇ ಇಲ್ಲ, ಇದು ಮಾಡೋದು ನಾನು ರೆಫರ್ ಮಾಡೋದಿಲ್ಲ, ನೀವು ನೀವು ಏನಾದರೂ ಮಾಡಿ ಅಂತ ಬಿಟ್ಬಿಟ್ಟೆ ನಾನು. ಅಷ್ಟಕ್ಕೆ ಫೋನೇ ಕಟ್ ಮಾಡಿಬಿಟ್ರು. ಇದು ಆಗಿರೋಂಥ ವಾಸ್ತವ ಘಟನೆ.